ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಕೋಲಾರ ಜಿಲ್ಲೆಯ ಮೂರು ಪಾಯಿಂಟ್ ಇಪ್ಪತ್ತೊಂದು ಲಕ್ಷ ಮಂದಿ ಮಹಿಳೆಯರ ಖಾತೆಗೆ ಎಂಟುನೂರ ಮೂವತ್ತು ಕೋಟಿ ಹಣ ಜಮಾ. ಮಹಿಳೆಯರ ಸಬಲೀಕರಣಕ್ಕೆ ಸದಾ ಶ್ರಮಿಸಲು ಸಿದ್ಧ, ಕೋಲಾರ ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿ ನಾರಾಯಣಸ್ವಾಮಿ ಘೋಷಣೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೋಲಾರ ಜಿಲ್ಲೆ ಇವರ ಸಂಯುಕ್ತಾಶ್ರಯದಲ್ಲಿ ಕೋಲಾರ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಅಂತಾರಾಷ್ಟ್ರೀಯ ವಿಶ್ವ ಮಹಿಳಾ ದಿನಾಚರಣೆಯನ್ನು ಏರ್ಪಡಿಸಲಾಗಿತ್ತು. ಸದರಿ ಈ ಕಾರ್ಯಕ್ರಮಕ್ಕೆ ಕೋಲಾರ ಶಾಸಕರಾದ ಡಾಕ್ಟರ್ ಕೊತ್ತೂರು ಮಂಜುನಾಥ್, ಕೋಲಾರ ಲೋಕಸಭಾ ಸದಸ್ಯರಾದ ಮಲ್ಲೇಶ್ ಬಾಬು, ಎಂಎಲ್ಸಿ ಇಂಚರಾ ಗೋವಿಂದರಾಜು, ಜಿಲ್ಲಾಧಿಕಾರಿ ಡಾಕ್ಟರ್ ಎಂಆರ್ ರವಿ, ಕೋಲಾರ ಜಿಲ್ಲಾ ಪಂಚಾಯಿತಿ ಸಿಇಒ ಬಾಗೇವಾಡಿ, ಕೋಲಾರ ನಗರಸಭೆ ಅಧ್ಯಕ್ಷರಾದ ಲಕ್ಷ್ಮೀದೇವಮ್ಮ ರಮೇಶ್, ಕೋಲಾರ ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಇಲಾಖೆ ನಿರ್ದೇಶಕರಾದ ನಾರಾಯಣಸ್ವಾಮಿ, ಸಿಡಿಪಿಒ ನವೀನ್ ಮುಂತಾದ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಸದರಿ ಈ ಕಾರ್ಯಕ್ರಮದಲ್ಲಿ ಬಾಲಭವನ ಸಾಧನೆಯ ಎಂಟು ಮಂದಿಗೆ ಸನ್ಮಾನ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿತ್ತು. Kittandur Venkatram, Punch T V news, Kolar.
ಎಲ್ಲ ತಾಯಂದಿರು, ಸೋದರಿಯರು ಹಾಗೂ ಸ್ನೇಹಿತೆಯರು ಎಲ್ರಿಗೂ ಕೂಡ ವಿಶ್ವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಮಗೆಲ್ರಿಗೂ ಗೊತ್ತಿದೆ, ಹೆಣ್ಣು ಹೆಣ್ಣೊಂದು ಕಲಿತರೆ ಶಾಲೆಯನ್ನು ತೆರೆದಂತೆ ಅಂತ. ಹೆಣ್ಣು ಹಲವಾರು ಕ್ಷೇತ್ರಗಳಲ್ಲಿ ಇವತ್ತು ಸಾಧನೆ ಮಾಡ್ತಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀರಿ. ಅದರಲ್ಲೂ ಭಾಳ ಮುಖ್ಯವಾಗಿ ಸಬಲೀಕರಣ. ಸಬಲೀಕರಣ ಅಂದ ತಕ್ಷಣ ಬರುವಂಥದ್ದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಇದರಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳು ಇದರಲ್ಲಿ ಬರುತ್ತವೆ. ಮೊದಲನೇದಾಗಿ ಸ್ತ್ರೀ ಶಕ್ತಿ ಯೋಜನೆ. ಇವತ್ತು ಏನು ಎರಡು ಸಾವಿರದಲ್ಲಿ ಸ್ತ್ರೀ ಶಕ್ತಿ ಯೋಜನೆ ಬಂತು. ಇವತ್ತು ಏನು ಐದು ನೂ ಐದು ಸಾವಿರದ ಐದುನೂರ ಐವತ್ತು ಗುಂಪುಗಳು ಇದೆ. ಒಟ್ಟು ಎಪ್ಪತ್ತೈದು ಸಾವಿರ ಜನ ಇವತ್ತು ನಮ್ಮ ಬ್ಯಾಂಕ್ ಖಾತೆಗಳಲ್ಲಿ ವ್ಯವಹಾರ ಮಾಡ್ತಾ ಇದ್ದಾರೆ. ಮತ್ತು ಜೊತೆಗೆ ಇವತ್ತು ಕುಟುಂಬವನ್ನು ಕೂಡ ನಿರ್ವಹಣೆ ಮಾಡ್ತಾ ಇದ್ದಾರೆ. ಭಾಳ ಶ್ಲಾಘನೀಯ ವಿಷಯ ಇದು. ಇದು ನಂತರ ಬಂದು ಈಗಾಗಲೇ ಪ್ರಧಾನಮಂತ್ರಿ ವಂದನ ಯೋಜನೆ ಅಡಿಯಲ್ಲಿ ಏನು ಮೆಟರ್ನಿಟಿ ಅಂತ ಹೆರಿಗೆ ಭತ್ಯೆ ಅಂತ ಹೇಳಿ ಕೊಡ್ತಾಯಿದ್ರಿ ಮೊದಲು ಮತ್ತು ಎರಡನೇ ಮಗುವಿಗೆ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸರಿಸುಮಾರು ನೂರ ನಾಲ್ಕು ಪರ್ಸೆಂಟ್ ಸಾಧನೆಯನ್ನು ಮಾಡಿ ಮಾಡಿರುವಂಥದ್ದು. ಇದು ಇಡೀ ರಾಜ್ಯದಲ್ಲಿ ನಾವು ಎರಡನೇ ಪ್ಲೇಸಲ್ಲಿದ್ದೀರಿ, ಮತ್ತು ಎರಡನೇ ಮಗುದಲ್ಲಿ ಒಂದನೇ ಪ್ಲೇಸಲ್ಲಿದ್ದೀರಿ. ಅದಾದ ನಂತರ ಈ ಪೋಷಣ ಅಭಿಯಾನ ಯೋಜನೆ ಅಡಿ ಅಂತ ಇದೆ, ಐದು ಕಾರ್ಯಕ್ರಮಗಳು ಇದರಲ್ಲೂ ಕೂಡ ಬರ್ತವೆ. ಅದರಲ್ಲೂ ಕೂಡ ಇವತ್ತು ಏನಾಗಿದೆ, ಡಿಜಿಟಲ್ಲು ಕ್ಯಾಮ್ರಾ ಇದು ಕೊಟ್ಟಿದ್ದೀರಿ, ಮೊಬೈಲ್ ಕೊಟ್ಟಿದ್ದೀರಿ.
ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಅಟೆಂಡೆನ್ಸಿಂದ ಹಿಡಿದು ಬೆಳಗಿನ ಉಪಹಾರದಿಂದ ಹಿಡಿದು ಎಲ್ಲ ಪೂರ್ತಿ ಮೊಬೈಲಲ್ಲಿ ಕೂಡ ಅವರು ಫೀಡ್ ಮಾಡಬೇಕಾಗುತ್ತೆ ಪ್ರತಿ ದಿವಸ. ಅದರಲ್ಲೂ ಕೂಡ ನಾವು ನೈಂಟಿ ಏಯ್ಟ್ ಪರ್ಸೆಂಟ್ ಸಾಧನೆ ಮಾಡಿದ್ದೀರಿ. ಮತ್ತು ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿದೆ, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎರಡು ಸಾವಿರ ಎರಡು ಲಕ್ಷ ಮೂರು ಲಕ್ಷ ನಲವತ್ತು ಒಂದು ಸಾವಿರ ಫಲಾನುಭವಿಗಳ ಕಾರ್ಡುಗಳಿದೆ. ಅದರಲ್ಲಿ ನಾವು ಮೂರು ಲಕ್ಷ ಇಪ್ಪತ್ತೊಂದು ಸಾವಿರ ಫಲಾನುಭವಿಗಳನ್ನು ಈಗಾಗಲೇ ಆಯ್ಕೆ ಮಾಡಿ ಅವರ ಖಾತೆಗೆ ಪ್ರತಿ ತಿಂಗಳು ಎರಡು ಸಾವಿರ ಹೋಗ್ತಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀರಿ. ಒಟ್ಟು ಇತ್ತೀ ಇಲ್ಲಿ ತನಕ ಹೋದ ಆಗಸ್ಟಿಂದ ಹಿಡಿದು ಇಲ್ಲಿ ತನಕ ಎಂಟುನೂರ ಮೂವತ್ತು ಕೋಟಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಾವು ಸಂದಾಯ ಮಾಡಿದ್ದೀರಿ, ಅವರ ಖಾತೆಗಳಿಗೆ ಹೋಗಿದೆ. ಮತ್ತು ಹೆಣ್ಣು ಮಕ್ಕಳು ಹತ್ತು ಹಲವಾರು ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಮುಖ್ಯವಾಗಿ ಹೈನುಗಾರಿಕೆ ಇರ್ಬೋದು, ಮತ್ತು ಹೂವಿನ ವ್ಯಾಪಾರ ಇರ್ಬೋದು, ನಂತರ ಕಿರಾಣಿ ಅಂಗಡಿ ಇರ್ಬೋದು, ಇದರಲ್ಲೆಲ್ಲ ಕೂಡ ಸಾಧನೆ ಮಾಡ್ತಿರೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಈಗಾಗಲೇ ಬಾಲಭವನ ಈಗಾಗಲೇ ನೋಡಿದರೆ ಸನ್ಮಾನ ಮಾಡಿದ್ರಿ ನಾವು. ಬಾಲಭವನದಲ್ಲಿ ನಾವು ಕ್ರೀಡೆಗಳು ಮಾಡ್ತೀರಿ. ಇಲ್ಲಿ ಮಕ್ಕಳನ್ನ ಏನು ಅವರು ದೈಹಿಕ, ಮಾನಸಿಕ ಮತ್ತು ಕ್ರೀಡಾ ಇದರಲ್ಲಿ ಏನೇನು ಸ್ಪರ್ಧೆಗಳಲ್ಲಿ ಕೈಗೊಳ್ತಾರೆ ಅದನ್ನು ಮಾಡಿ ಅಂಥ ಮಕ್ಕಳನ್ನ ಕೂಡ ಸಾಧನೆ ಮಾಡಿ ರಾಜ್ಯ ಮಟ್ಟದಲ್ಲಿ ಸುಮಾರು ಒಮ್ಮೆ ಎಂಟು ಜನ ಇವತ್ತು ಸಾಧನೆ ಮಾಡಿದ್ದಾರೆ. ಅವ್ರಿಗೂ ಕೂಡ ಇವತ್ತು ನಾವು ಇಲ್ಲಿ ಸನ್ಮಾನ ಮಾಡಿದಿರಿ. ಒಟ್ಟಾರೆ ನಮ್ಮ ಇಲಾಖೆ ಹೆಣ್ಣು ಮಕ್ಕಳಿಗೆ ಬದ್ಧವಾಗಿದ್ದೀರಿ. ನಾವು ಶೇಕಡ ಹಂಡ್ರೆಡ್ ಪರ್ಸೆಂಟ್ ಮುಟ್ಟುವಲ್ಲಿ ನಮ್ಮ ಸಿಬ್ಬಂದಿ ಆಗಿರ್ಬೋದು, ನಾನಾಗಿರ್ಬೋದು, ಮತ್ತು ಕೋಲಾರದ ಎಲ್ಲ ನನ್ನ ಶಾಸಕರಾಗಿರ್ಬೋದು, ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿದರೆ ತಪ್ಪಲಾಗದಂತ ನಾನಾದರೂ ಭಾವಿಸುತ್ತಾ ಧನ್ಯವಾದಗಳು. ಇವತ್ತು ಕಾರ್ಯಕ್ರಮಕ್ಕೆ ಭಾಳ ಮುಖ್ಯವಾಗಿ ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ರು ಅಂತಂದರೆ, ಈಗ ಈ ಲೋಕಲ್ ಎಮ್ ಎಲ್ ಎ ಅವರ ಅಧ್ಯಕ್ಷತೆ ವಹಿಸಬೇಕಾಗಿತ್ತು. ಅವರು ಬಂದರು, ನಮ್ಮ ಒಂದು ಕರೆಗೆ ಓಗೊಟ್ಟು ಬಂದು ತುಂಬ ಅದ್ಭುತವಾದ ಮಾತುಗಳನ್ನು ಆಡಿದರು. ಇದಕ್ಕೆಲ್ಲ ಮುಖ್ಯವಾದ ಕಾರಣ ನಮ್ಮ ಜಿಲ್ಲಾಧಿಕಾರಿಗಳು ಡಾಕ್ಟರ್ ಎಮ್ ಆರ್ ರವಿಯವರು ಸರ್ ಅವರು. ಅವರ ಮಾರ್ಗದರ್ಶನದಲ್ಲಿ ನಾವು ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆರಂಭ ಪ್ರಾರಂಭ ಮಾಡಿದ್ರಿ. ಬರೀ ಮೂರು ದಿವಸ ಟೈಮ್ ತಗೊಂಡು ಎಲ್ಲ ನನ್ನ ಸಿಬ್ಬಂದಿ ವರ್ಗ ತುಂಬ ಏನು ಯಾರಿಗೆ ಎಮ್ ಎಲ್ ಎಗಳು ಮುಟ್ಟಿಸುವಂಥ ಕಾರ್ಯಕ್ರಮ ಇರ್ಬೋದು, ಎಮ್ ಎಲ್ ಸಿಗೆ ಮುಟ್ಟಿಸುವಂಥ ಪ ಪ ಕಾರ್ಯಕ್ರಮ ಇರ್ಬೋದು, ಎಲ್ರಿಗೂ ಮುಟ್ಟಿಸಿದ್ರಿ. ಇವತ್ತು ಕಾರ್ಯಕ್ರಮ ಎಮ್ ಎಲ್ ಸಿಗಳು ಕೂಡ ಬಂದಿದ್ದರು, ಇಬ್ಬರು ಎಮ್ ಎಲ್ ಸಿಗಳು ಬಂದಿದ್ದರು, ಮತ್ತು ಜಿಲ್ಲಾಧಿಕಾರಿ ಬಂದಿದ್ದರು, ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬಂದಿದ್ದರು, ನಗರಸಭೆ ನಿನ್ನ ನಗರಸಭೆ ಪ್ರಥಮ ಮಹಿಳೆ ಆಯಮ್ಮ ಸರಸ್ವತಮ್ಮನು ಕೂಡ ಬಂದಿದ್ದರು, ಮತ್ತು ಸುಜಾತಮ್ಮನು ಕೂಡ ಬಂದಿದ್ದರು. ಮತ್ತು ಒಟ್ಟಾರೆ ನಮ್ಮ ಜಿಲ್ಲೆಯಲ್ಲಿ ಮಹಿಳೆಯರಿಗೋಸ್ಕರ ನಾವೆಲ್ಲರೂ ಕೂಡ ಶ್ರಮಿಸ್ತಾ ಇದ್ದೀರಿ. ಹಂಡ್ರೆಡ್ ಪರ್ಸೆಂಟ್ ಶ್ರಮಿಸಲಿಕ್ಕೆ ನಾವು ಕೂಡ ತಯಾರಿದ್ದೀರಂತ ಈ ಕಾರ್ಯಕ್ರಮ ಯಶಸ್ವಿಯಾಗಿದ್ದಕ್ಕೆ ನನ್ನ ಕೋಲಾರ ಜಿಲ್ಲೆಯ ಜನತೆಯ ಪರವಾಗಿ, ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.